ನಮ್ಮ ಶಾಲೆ ಕಲಘಟಗಿ ತಾಲೂಕಿನಲ್ಲಿ ಬಹಳಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಕೊಡ್ಲಿಕ್ಕತ್ತದ. ಸಂಸ್ಕಾರದ ಜೊತೆ ಜೊತೆಗೆ ವಿಜ್ಞಾನ ಪೂರಕವಾದಂತಹ ಎಲ್ಲ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಸಣ್ಣ ಮಕ್ಕಳಿಂದ ಹಿಡ್ಕೊಂಡು, ಅಂದ್ರೆ ಮೂರು ವರ್ಷದ ಮಕ್ಕಳಿಂದ ಹಿಡ್ಕೊಂಡು ಪ್ರತಿಯೊಬ್ರು ಈ ಸೈನ್ಸ್ ಎಕ್ಸಿಬಿಷನ್ ವಿಜ್ಞಾನ ಮೇಳದಲ್ಲಿ ಭಾಗವಹಿಸ್ತಾರ. ಅದ್ರ ಅದ್ರ ಜೊತೆಗೆ ಪಾಲಕರು ಕೂಡ ಬಹಳಷ್ಟು ಶ್ರಮವನ್ನ ಇದಕ್ಕೆ ಹಾಕಾರ. ನಮ್ಮ ಶಿಕ್ಷಕ ವೃಂದ ಕೂಡ ಇದಕ್ಕೆ ಬಹಳಷ್ಟು ಶ್ರಮ ವಹಿಸಿ ಕಲಘಟಗಿ ತಾಲೂಕಿಗೆ ಒಂದು ಒಳ್ಳೆಯ ಆ, ಕಾರ್ಯಕ್ರಮವನ್ನ ಕೊಡುವಂತ ಸ್ಕೂಲ್ ನಮ್ಮ ನಮ್ದು ಆಗದ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತೀನಿ.
ಈ ಶಾಲೆ ಒಳಗ ಆ, ಮಕ್ಕಳಿಗೆ ಒಂದು ಸಣ್ಣದಿಂದ ಅಂದ್ರೆ ಗಿಡವಾಗಿ ಬಗದು ಮರವಾಗಿ ಬಗ್ಗಿತೆ ಅಂತ ಹೇಳಿ ಆ, ಚಲೋ ಬೇಸಿಕ್ ನಾಲೆಜ್ ಚಲೋ ಬದ. ಆಮೇಲೆ ಸೈನ್ಸ್ ಎಕ್ಸಿಬಿಷನ್ ಮಕ್ಕಳಿಗಿಂತ ತಾಯಿಗಳಿಗೆ ತಂದೆಯರಿಗೆ ಫುಲ್ ಖುಷಿ. ನಮ್ಗೆ ಏನ್ ಮಾಡ್ಬೇಕು, ನಮ್ಮ ಮಕ್ಕಳನ್ನ ಹೆಂಗ್ ಮಾಡ್ಬೇಕು. ಆಮೇಲೆ ಒಂದಕ್ಕಿಂತ ಒಂದ್ ವರ್ಷ ವರ್ಷ ನೋಡಿದ್ರೆ ಫುಲ್ ನಮ್ಗ ಎಕ್ಸೈಟ್ಮೆಂಟ್ ಆಗ್ತದೆ, ಏನ ನನ್ ಮಕ್ಳು ಮತ್ ಮುಂದೆ ಏನಾದ್ರು ಮಾಡ್ಬೇಕಂತೇಳಿ. ಆ, ಒಳ್ಳೆ ಸಂಗತಿ ವಿಷಯ ಬಗ್ಗೆ ಹೇಳ್ಬೇಕಂದ್ರೆ ಬಾಳ ಖುಷಿ ಆಗ್ತದೆ. ಇನ್ನೂ ಈ ಸ್ಕೂಲ್ ಇನ್ನೂ ಉತ್ತಮ ರೀತಿಯಲ್ಲಿ ಬೆಳೀಲಿ.
ಇದರಲ್ಲಿ ನಮ್ಮ ಮಕ್ಕಳು ಕೂಡ ಭಾಗವಹಿಸಿದ್ದಾರೆ. ಅದ್ರ ಜೊತೆಗೆ ಇವತ್ತಿನ ದಿನ ಇದನ್ನ ಯಾಕೆ ಮಾಡಪ್ಪ ಅಂತಂದ್ರ, ಇವತ್ತಿನ ಮಕ್ಕಳಿಗೆ ಬರೀ ಸ್ಪೋರ್ಟ್ಸ್, ಓದ್ಕೊಳ್ಳೋದು, ಬರ್ಕೊಳ್ಳೋದು, ಹೋಮ್ವರ್ಕ್ ಇದ ಒಂದ ಮುಖ್ಯ ಅಲ್ಲ. ಅದ್ರ ಜೊತೆಗೆ ನಮ್ಮ ಇವತ್ತಿನ ದೇಶ ವಿಜ್ಞಾನದಲ್ಲಿ ಎಷ್ಟರ ಮಟ್ಟಿಗೆ ಮುಂದೆ ಹೋಗೈತೆ ಅನ್ನೋದನ್ನ ನಮ್ಮ ಮಕ್ಕಳಿಗೆ ಪ್ರಾಯೋಗಿಕವಾಗಿ ನಾ ಮನೇಲೆಲ್ಲ ಕೂಡಿ ಪೇರೆಂಟ್ಸ್ ಮಾಡಿ ಕಳ್ಸೋದಾಗಿರ್ಬೋದು ಅಥವಾ ಇಲ್ಲಿ ಟೀಚರ್ಸ್ ಎಲ್ಲ ಹೇಳ್ಕೊಡೋದಾಗಿರ್ಬೋದು. ಇದರಿಂದ ಮಕ್ಕಳಿಗೆ ಆ, ಪ್ರಾಯೋಗಿಕ ವಿಜ್ಞಾನ ಎಷ್ಟೊಂದು ಮುಂದುವರೆದೈತೆ ಅನ್ನೋದ್ರ ಬಗ್ಗೆ ಗೊತ್ತಾಗ್ತೈತಿ.